ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಫೋರ್ ಫಾರ್ಟಿ ಫೈವ್ ಆಗ್ತಿದೆ. ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಸೊ ಎಲ್ಲಿಗೆ ಹೋಗ್ತಿದ್ದೀವಿ, ಹೇಗಿರುತ್ತೆ, ಯಾರ್ಯಾರೆಲ್ಲ ಹೋಗ್ತಿದ್ದೀವಿ ಅಂತ ಆನ್ the way ಹೋಗ್ತಾ ತೋರಿಸ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ಕತ್ತು ಬುಲ್ಡೇನೆ ನೋವಾಯ್ತು ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಈ ಕಡೆಗೆ ಮಲಗಿ ಮಲಗಿ.
ಹ್ಮ್ ಎಮ್ಮೆ ತರ ಆ ಕಡೆ ಇವಳು, ಈ ಕಡೆ ಇವನು.
ದೇವ್ರೆ.
You said never let me go. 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 You said never let.
ನಾವಿವತ್ತು ಹೋಗ್ತಿರೋದು ಕಾಳಹಸ್ತಿ ದೇವಸ್ಥಾನಕ್ಕೆ. ಇವಾಗ ಟಿಫನ್ನಿಗೆ ಅಂತೇಳಿ ಇಲ್ಲಿ ಆನಂದ್ ಭವನಿಗೆ ಬಂದಿದ್ದೀವಿ. ಸೊ ತಿಂಡಿ ತಿನ್ಕೊಂಡು ಹೊರಡಬೇಕು. ಬನ್ನಿ ಹೋಗೋಣ, ಏನು ತಿಂಡಿ ತಗೋತೀವಿ ಅಂತ ಎಲ್ಲ ತೋರಿಸ್ತೀನಿ. ನೋಡಿ, ಬೇಬಿ ಫುಲ್ ಪ್ಯಾಕಪ್ ಆಗಿದ್ದಾಳೆ.
ಪೊಂಗಲ್ ಪೂರಿ.
ಸೊ ನಾವಿವತ್ತು ಹೋಗ್ತಿರೋದು ಕಾಳಹಸ್ತಿ ದೇವಸ್ಥಾನಕ್ಕೆ. ಆ, ಇವಾಗ ಇಲ್ಲಿ ಟಿಫನ್ನಿಗೆ ಅಂತ ನಿಲ್ಸಿದೀವಿ. ಸೊ ಇವಾಗ ಟಿಫನ್ ಮುಗಿಸ್ಕೊಂಡು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಬೇಕು. ಬನ್ನಿ ಹೋಗೋಣ, ಇವತ್ತಿನ ಜರ್ನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಅವರು ಮಸಾಲೆ ದೋಸೆ, ಇಡ್ಲಿ, ವಡೆ ತೊಗೊಂಡಿದ್ರು. ನಾನು ನೋಡೋಣ ಪೊಂಗಲ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪೊಂಗಲ್ ತೊಗೊಂಡೆ. ಬಟ್ ಅಷ್ಟೊಂದು ಇಷ್ಟ ಆಗಲಿಲ್ಲ, ಫುಲ್ಲು ಗಟ್ಟಿಗೆ ಪಲಾವ್ ಥರ ಇತ್ತು. ಆಮೇಲೆ ಬೇಡ ಅಂತೇಳಿ ಬೇಬಿಗೋಸ್ಕರ ಅಂತ ಇಡ್ಲಿ ವಡೆ ತೊಗೊಂಡೆ, ಟ್ರೈ ಮಾಡೋಣ ಅಂತ.
ಅದೇ ಉಪ್ಪಿನಕಾಯಿ ಗೊಜ್ಜು, ಇಡ್ಲಿ ವಡೆ. ಬೇಬಿ ಇಡ್ಲಿ ವಡೆ ತಿನ್ನೋಣ ಬಾ.
ಇಡ್ಲಿ ವಡೆ. ಅಲ್ಲಿ ತಿಂಡಿ ಮುಗಿಸ್ಕೊಂಡು ಕಾಫಿ ಎಲ್ಲ ಕುಡಿದು ನೆಕ್ಸ್ಟು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಫುಲ್ಲು ಚಳಿ ಚಳಿ ಇತ್ತು ಮತ್ತು ಫಾಗ್ ಎಲ್ಲ ಇದ್ದಿದ್ದರಿಂದ ತುಂಬ ಚೆನ್ನಾಗಿತ್ತು ಕ್ಲೈಮೇಟು. ಆ ಕಡೆ ಈ ಕಡೆ ನೋಡ್ತಿರ್ಬೋದು, ಮೇ ಬಿ ಕ್ಯಾಮ್ರಾದಲ್ಲಿ ಅಷ್ಟು ಚೆಂದ ಕಾಣಿಸ್ತಿಲ್ಲ, ಬಟ್ ರಿಯಲಾಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಇಲ್ಲಿ ನೋಡ್ತಿರ್ಬೋದು, ಲೈಕ್ ಅದು ನಾವು ರಿಯಲಾಗಿ ನೋಡಿದಾಗ ಯಾವುದೋ ಬೇರೆ ಲೈಕ್ ಕಾಶ್ಮೀರಿ ಫೀಲ್ ಕೊಡ್ತಾಯಿತ್ತು ಆ ಫಾಗ್ ಎಲ್ಲ ಇದ್ದಿದ್ದು. ನನಗಂತೂ ತುಂಬ ಇಷ್ಟ ಆಯಿತು. ಜರ್ನಿ ಮಾತ್ರ ತುಂಬ ಚೆನ್ನಾಗಿತ್ತು, ಬೆಳಗ್ಗೆ ಜರ್ನಿ.
ನಿಮ್ಮ ಹತ್ರ ಮೊಬೈಲ್ ಇದೆ ತಾನೇ ತರ್ಲಿ.
ಇವಾಗ ತಾನೇ ಎಂಟ್ರಿ ಆದ್ವಿ. ಸೊ ಇವಾಗ ಕಾರ್ನ ಎಲ್ಲಾದರೂ ಪಾರ್ಕ್ ಮಾಡಿಬಿಟ್ಟು, ಟಿಕೆಟ್ ಕೂಡ ಇರುತ್ತೆ ಇಲ್ಲಿ. ಸೊ ಕಾರ್ ಪಾರ್ಕ್ ಮಾಡಿ ನೆಕ್ಸ್ಟು ದರ್ಶನಕ್ಕೆ ಮಾ ಹೊರಡಬೇಕು. ನೋಡೋಣ, ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಅದೇ ನದಿ ನದಿ
ಕೆರೆ, ನದಿ,
ಹ್ಮ್ ಅಲ್ಲಿ ನದಿ ಪಕ್ಕದಲ್ಲೇ ಇದೆ.
ಈಗ ಹೋಗ್ತಿರೋದು ಯಾವ ದೇವಸ್ಥಾನ? ಈ ಮೇಲಿರೋದು? ಹಾ, ಅಯ್ಯೋ ನಂಗೂ ಗೊತ್ತಿಲ್ಲ ಯಾವ್ದಾದ್ರು. ತೋರಿಸ್ತೀನಿ ನೋಡಿ. ವ್ಯೂ ವ್ಯೂ ಹೆಂಗಿದೆ ನೋಡಿ, ಮೇಲೆ ಹೋಗ್ತಾ ಇದೆ. ಭಕ್ತ ಕಣ್ಣಪ್ಪ ಸ್ವಾಮಿ, ಭಕ್ತ ಕಣ್ಣಪ್ಪ ಸ್ವಾಮಿ ಇದು. ಅಲ್ಲೋಡಿ, ಭಕ್ತ ಕಣ್ಣಪ್ಪ ಸ್ವಾಮಿ ದೇವಾಲಯ ಅಂತ ಇದೆ. ಇವಾಗ ತಾನೆ ಅಂದರೆ ಒಂದು ಅರ್ಧ ಗಂಟೆ ಆಯಿತು ದರ್ಶನ ಮಾಡಿ. ಬಟ್ ಇಲ್ಲಿ ಏನಂದರೆ ಫುಲ್ಲು ದೇವಸ್ಥಾನದ ಒಳಗಡೆ ಮೊಬೈಲೇ ಅಲೋ ಇಲ್ಲ, ಕೆಳಗಡೆನೆ ಇಟ್ಬಿಟ್ಟು ಬರಬೇಕು, ಒಳಗಡೆಗೆ ಅಲೋ ಇಲ್ಲ. ಇವಾಗ ಅಲ್ಲಿ ದರ್ಶನ ಆದಮೇಲೆ ಹೋಗಿ ತಗೊಂಡು ಬಂದ್ವಿ. ಹಾಗಾಗಿ ತೋರಿಸ್ತಾ ಇದ್ದೀನಿ ಇವಾಗ ಈ ದೇವಸ್ಥಾನನ. ಗೈಸ್, ಇಲ್ಲಿ ಮೇಲ್ಗಡೆಯಿಂದ ವ್ಯೂ ತೋರಿಸ್ತೀನಿ ನೋಡಿ. ದೇವಸ್ಥಾನ ಅಂತೂ ಫುಲ್ಲು ದೊಡ್ಡದಿದೆ. ಎಲ್ಲೋಗಿ ಎಲ್ಲಿ ಬರೋದು, ಎಲ್ಲೋಗಿ ಎಲ್ಲಿ ಬಂದ್ವಿ ಅಂತಲೇ ಗೊತ್ತಾಗಲ್ಲ. ಸೊ ಇವಾಗ ಮೇಲೆ ಬಂದಿದ್ದೀವಿ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಮೇಲೆ
ಕೊಡ್ರಕ್ಕ ಇಲ್ಲಿ ಒಂದೆರಡು ಫೋಟೋ ತೆಗಿಯೋಣ.
ಸೊ ಇಲ್ಲಿ ಒಂದು ಶಿವ ಮತ್ತು ಪಾರ್ವತಿ ಸ್ಟ್ಯಾಚ್ಯೂ ಇದೆಯಲ್ಲ, ಅಲ್ಲಿಗೂ ಕೂಡ ಹೋಗ್ಬೋದು, ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೋದು. ಸೊ ಅಲ್ಲಿಗೂ ಹೋದ್ಮೇಲೆ ನಾನು ತೋರಿಸ್ತೀನಿ. ಸದ್ಯಕ್ಕೆ ನಾವು ಹೋಗಿರೋದು ದೇವಸ್ಥಾನ ಬಂದು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಗೋಪುರಗಳು ಕಾಣಿಸ್ತಿದೆಯಲ್ಲ, ಇದಿಷ್ಟು ಆ ದೇವಸ್ಥಾನನೇ ಕಾಳಹಸ್ತೇಶ್ವರ ದೇವಸ್ಥಾನ. ಅನ್ಫಾರ್ಚುನೇಟ್ಲಿ ನಮಗೆ ಮೊಬೈಲ್ ಅಲೋ ಇರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಅಟ್ಲೀಸ್ಟ್ ಒಳಗಡೆ ತೊಗೊಂಡು ಹೋಗ್ಬೋದು, ಬಟ್ ಅಲ್ಲಿ ಗರ್ಭಗುಡಿಯಲ್ಲಿ ದೇವ್ರದ್ದು ಏನು ಕ್ಯಾಪ್ಚರ್ ಮಾಡೋಂಗಿಲ್ಲ, ಆ ಥರ ಇರುತ್ತೆ ಅಂತ ಅಂದ್ಕೊಂಡು ಚೆನ್ನಾಗಿರುತ್ತೆ ವ್ಲಾಗ್ ಮಾಡ್ಬೋದು ಅಂತ ಅಂದ್ಕೊಂಡು ಹೋಗಿದ್ದೆ. ಫಸ್ಟ್ ಟೈಮ್ ಕೂಡ ನಾನು ಹೋಗ್ತಿರೋದು. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು, ಆ್ಯಕ್ಚುಲಿ ಎಂಟ್ರೆನ್ಸಿಗಿಂತ ಮುಂಚೆನೇ ಹೊರಗಡೆನೆ ಕಾರ್ ಕಾರ್ ಪಾರ್ಕ್ ಮಾಡಿ ಸ್ವಲ್ಪ ದೂರ ಬಂದಾದಮೇಲೆ ಅಲ್ಲಿ ಲಗೇಜ್ ಆಗಿರ್ಬೋದು, ಮೊಬೈಲ್ ಇಡೋಕ್ಕೆಲ್ಲ ಆಗಿರ್ಬೋದು, ಅಲ್ಲಿ ವ್ಯವಸ್ಥೆ ಇರುತ್ತೆ, ಅಲ್ಲೇ ಇಟ್ಬಿಟ್ಟು ಹೋಗಬೇಕು. ಮತ್ತು ಒಳಗಡೆ ಅಲೋನೇ ಮಾಡಲ್ಲ. ಎರಡು ಜನ ಮೂರು ಜನ ಪೊಲೀಸ್ ಚೆಕ್ಕಿಂಗ್ ಇರುತ್ತೆ ಅಲ್ಲಿ. ಅಕಸ್ಮಾತ್ ಅನ್ಫಾರ್ಚುನೇಟ್ಲಿ ಏನಾದರೂ ಸಿಗಾಕೊಂಡ್ರೆ ಮಾತ್ರ fine ten thousand five thousand fine ಎಲ್ಲ ಇದೆ. ಸೊ ಏನಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇಟ್ಟು ಹೋದ್ವಿ. ಆ್ಯಂಡ್ ಚೆಕ್ ಮಾಡಿ ಕೂಡ ಬಿಡ್ತಾರೆ ಅಲ್ಲಿ ಪೊಲೀಸು. ಹ್ಯಾಂಡ್ ಬ್ಯಾಗ್ ಒಂದಿರುತ್ತೆ ನಮ್ಮ ಹತ್ರ, ಅಂದರೆ ಲೈಕ್ ಮಕ್ಳಿಗೆ ಏನಾದರೂ ನೀರು ಅಥವಾ ಸ್ನ್ಯಾಕ್ಸ್ ಏನಾದರೂ ಇಟ್ಕೊಂಡಿರ್ತೀವಲ್ಲ, ಅದೊಂದು ಚಿಕ್ಕದು ಹ್ಯಾಂಡ್ ಬ್ಯಾಗ್ ಏನಾದ್ರು ಇದ್ದರೆ ಅದನ್ನು ಮಾತ್ರ ಒಳಗಡೆ ಬಿಡ್ತಾರೆ. ನಾನು ಬ್ಯಾಕ್ ಪ್ಯಾಕ್ ತೊಗೊಂಡೋಗಿದ್ದೆ, ಬೇಬಿಗೆ ವಾಟರ್ ಬಾಟಲು ಅಥವಾ ನ್ಯಾಪ್ಕಿನ್ ಏನಾದರೂ ಬೇಕಾಗುತ್ತೆ ಅಂತ ಅದೊಂದು ಬ್ಯಾಗ್ ಮಾತ್ರ ಅಲೋ ಮಾಡಿದರು. ಬಟ್ ದೇವಸ್ಥಾನದ ಒಳಗಡೆ ಮಾತ್ರ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನ. ಅಲ್ಲಿನ ಕೆತ್ತನೆಗಳಾಗಿರ್ಬೋದು, ಎಲ್ಲ ಕಲ್ಲಿಂದ ಮಾಡಿರುವಂಥ ದೇವಸ್ಥಾನ ಚೆನ್ನಾಗಿತ್ತು. ದೇವ್ರ ದರ್ಶನವೂ ಅಷ್ಟೇ ಚೆನ್ನಾಗಾಯಿತು. ಬಟ್ ಏನಂದರೆ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ರೂಲ್ಸ್ ಎಲ್ಲ ಫಾಲೋ ಮಾಡಲೇಬೇಕಲ್ವ, ಹಾಗಾಗಿ ಒಂದು ಸ್ವಲ್ಪ ಬೇಜಾರಾಯಿತು.
ನೋಡಿ ಅವರು ಹೋಗ್ತಾ ಇದ್ದಾರೆ. ಇವಾಗ ಕೆಳಗಡೆ ಇಳಿತಾ ಇದ್ದೀವಿ. ಫುಲ್ ದೇವಸ್ಥಾನ ಮಾತ್ರ ಸೂಪರ್ ಆಗಿತ್ತು. ಟೆಂಪಲ್ ಒಳಗಡೆ ಆರ್ಕಿಟೆಕ್ಚರ್ ಇರ್ಬೋದು,
ಆ ಕಲ್ಲಲ್ಲೇ ಫುಲ್ ಮಾಡಿರೋದು, ಯೂನೀಕಾಗಿ ಡಿಸೈನ್ ಎಲ್ಲ ಸಖತ್ತಾಗಿತ್ತು. ಮೇ ಬಿ ಅದಕ್ಕೋಸ್ಕರನೇ ಅನಿಸುತ್ತೆ ಒಳಗಡೆ ಅಲೋ ಮಾಡಲ್ಲ ಕ್ಯಾಮ್ರಾ ಎಲ್ಲ. ಸೊ ಈ ಆಚೆ ಬಂದಾದಮೇಲೆ ಮೊಬೈಲ್ ತೊಗೊಂಡು ಇವಾಗ ಈ ದೇವಸ್ಥಾನಕ್ಕೆ ಬರೋವಾಗ ಮೊಬೈಲ್ ತೊಗೊಂಡು ಇವಾಗ ಕೆಳಗಡೆ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನ ಅಂತೂ ಚೆನ್ನಾಗಿತ್ತು, ಸೂಪರ್.
ನೋಡಿ, ಫೌಂಡೇಶನ್.
ಇಲ್ಲಿ ನೋಡಿ ಮನೆ ಹೆಂಗೆ ಕಟ್ ಫೌಂಡೇಶನಿಗೆ ಹಾಕ್ಬೋದಿತ್ತು ಈ ಕಲ್ಲುಗಳನ್ನ ತಗೊಂಡೋಗಿ. ಇಲ್ಲಂತೂ ಬೇಜಾನ್ ಮನೆ ಕಟ್ಟವ್ರೆ. ಇಲ್ಲಿಂದ ವ್ಯೂ ನೋಡಿ ಹಿಂಗಿದೆ. ದೇವಸ್ಥಾನ ಮಾತ್ರ ತುಂಬಾ ದೊಡ್ಡದು. ಆಚೆಯಿಂದ ನೋಡಿದ್ರೆ ಗರ್ಭಗುಡಿ ಎಲ್ಲಿತ್ತು ಅಂತಾನೆ ಗೊತ್ತಾಗಲ್ಲ. ಸೊ ಇವಾಗ ಮೇಲ್ಗಡೆ ದೇವಸ್ಥಾನ ದರ್ಶನ ಮಾಡಿಕೊಂಡು ಕೆಳಗಡೆ ಹೋಗ್ತಾ ಇದೀವಿ. ಇವಾಗ ಅಲ್ಲೊಂದು ದೇವಸ್ಥಾನ ಇದೆ ಆ್ಯಕ್ಚುಲಿ, ಅಲ್ಲಿ ಕಾಣಿಸ್ತಿದ್ಯಲ್ಲ ಇದು, ಈ ದೇವಸ್ಥಾನ ಬೇರೆ ದೇವಸ್ಥಾನ ಅಂತೆ. ಸೊ ಅದನ್ನು ಒಂದು ನೋಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅವ್ರು ಹೋಗ್ತಾ ಇದ್ದಾರೆ, ಸೊ ಬನ್ನಿ ಹೋಗೋಣ. ಊಟ ಅಂತ ಆಯಿತು, ಊಟ ಇಲ್ಲೇ ಪ್ರಸಾದ ಸಿಕ್ತು. ಎಲೆಕೋಸು ಪಲ್ಯ, ಟೊಮೆಟೊ ಗೊಜ್ಜು, ಅನ್ನ, ದಾಲು, ರೈಸು, ರಸಮ್ಮು ಇತ್ತು. ಮತ್ತು ಸ್ವೀಟ್ ಪೊಂಗಲ್ ಥರ ಏನೋ ಇತ್ತು. ಊಟ ಚೆನ್ನಾಗಿತ್ತು ಆ್ಯಕ್ಚುಲಿ. ಇಲ್ಲಿ ನೋಡ್ತಿರ್ಬೋದು, ಏನಾದರೂ ತಗೋಬೇಕು ಅಂದರೆ ಇಲ್ಲಿ ಶಾಪ್ಸ್ ಕೂಡ ಇದ್ದಾವೆ. ನೋಡೋಣ ಬೇಬಿಗೆ ಏನಾದರೂ ತಗೋಬೋದಾ ಅಂತ ಹೇಳಿ. Come let's go. So ಇಲ್ಲೇ ಶಾಪ್ಸು. ಮಾವಿನಕಾಯಿ ಆ್ಯಕ್ಚುಲಿ ನಾವು ಅಲ್ಲಿ ಕೆಳಗಡೆನೆ ತೊಗೊಂಡು ತಿಂದ್ವಿ, ಚೆನ್ನಾಗಿತ್ತು. ಸೊ ಇಲ್ಲಿ ಶಾಪ್ಸ್ ಇದೆ ನೋಡಿ, ಅಳಗುಣಿ ಮನೆ ಎಲ್ಲ ಇದೆ ಇಲ್ಲಿ. ಅಂಬ್ಲಿ ಮಜ್ಜಿಗೆ ಕೂಡ ಇರುತ್ತೆ ಇಲ್ಲಿ. ಇವರೆಲ್ಲೋದ್ರು ಹುಡ್ಕೋಣ ಈಗ. ಇಲ್ಲೇ ಇದ್ದಾರಲ್ಲ ನೋಡಿ, ಇಲ್ಲಿ ಏನೋ ವ್ಯವಹಾರ ಮಾಡ್ತವ್ರೆ. ಏನಂತೆ ನೋಡಿ, ಬ್ಯಾಂಗಲ್ಸ್ ಇಯರಿಂಗ್ಸ್ ಎಲ್ಲ ಇದೆ, ಫುಲ್ ಬ್ಯಾಂಗಲ್ಸ್. ಇಲ್ಲಿ ನೆಕ್ ಚೈನ್, ಇಲ್ಲಿ ಇಯರಿಂಗ್ಸ್ ಇದೆ. ನೋಡೋಣ ಏನಾದ್ರು ತಗೊಳ್ಳೋದಾದ್ರೆ ತಗೋತೀನಿ. ಬ್ಯಾಗ್ಸ್ ಮತ್ತೆ ಹೂವಿನ ಹಾರಗಳು ಇಲ್ಲೆಲ್ಲ. ಇದೇನೋ ಗೊತ್ತಿಲ್ಲ, ಇದೆಲ್ಲ ತಾಮ್ರದ ಏನಿದು, ಚೆನ್ನಾಗಿದೆ. ಅದೇನೋ ಫೋಟೋ ತಗೋತ. ಏ ಬೇಬಿ ಬೇಡ, ಸುಮ್ಮನೆ ಇರು. ಇಲ್ಲಿ ಆಟ ಸಾಮಾನು ನೋಡಿ ಇಲ್ಲಿ. ಇನ್ನೇನ್ ಮತ್ತೆ ಅದು ಎಂಟ್ರೆನ್ಸ್. ನಾವ್ ಇಲ್ಲೇನ ಎಂಟ್ರಿ ಕೊಟ್ಟಿದ್ದ ಅವಾಗ್ಲೇ? ಅಲ್ಲ, ಮೊಬೈಲ್ ಎಲ್ಲ ಇಟ್ಟಿದ್ದೆ ಎಲ್ಲಿ ಹೇಳಿ?
ಅಲ್ಲಿ ಆ ಕಡೆ ನೆಕ್ಸ್ಟ್ ಟೈಮ್ ಭಾರಿ ಬಳಸ್ ಬಂದ್ವಿ.
ಓ ಇಲ್ಲೂ ಇದಾವ ಅಂಗಡಿಗಳು. ಅಯ್ಯಯ್ಯೋ ಕರ್ಮಕಾಂಡ.
ಇಲ್ಲಿ ಇಲ್ಲಿ ಈಗ ಬತ್ತಾಳೆ ನೋಡಿ, ಈಗ ಬತ್ತಾಳೆ.
ಹಾ ಎಷ್ಟ್?
ಗೈಸ್, ಇಲ್ಲಿ ಆರಾಧ್ಯ ಗ್ರ್ಯಾಂಡ್ ಅಯ್ಯೋ ಕಾಫಿ ಕಟ್ಟೆ ಅಂತ ಇದೆ. ಕಾಫಿ ಕುಡಿಯಕ್ಕೆ ಬಂದಿದ್ದೀವಿ. ಅವ್ರು ಹೋಗಿದ್ದಾರೆ ಮುಂದೆ. ಇವಾಗ ನಾವು ಹೋಗೋಣ. ಕಾಫಿ ಕುಟ್ಬಿಟ್ಟು ಮನೆಗೆ ಹೊರಡ್ಬೇಕು. Come, let's go guys. ನೋಡಿ ಹೆಂಗಿದೆ. ಗೈಸ್, ಇಲ್ಲಿಗೆ ಬಂದಿದ್ದು. ಇಲ್ಲಿ ರೂಮ್ಸ್ ಕೂಡ ಅವೈಲಬಲ್ ಇರುತ್ತೆ, ಅಂದರೆ ಲೈಕ್ ಸ್ಟೇಗೆ. ಸೊ ಇವಾಗ ವಾಶ್ರೂಮಿಗೆ ಹೋಗ್ಬಿಟ್ಟು ಹೋಗ್ತಾ ಇದ್ದೀವಿ.
ಸೊ ಇವತ್ತಿನ ಜರ್ನಿ ಹೇಗಿತ್ತು ಅಂತ ಹೇಳಿ ಆದಷ್ಟು ಕ್ಯಾಪ್ಚರ್ ಮಾಡಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ like, share, comment and subscribe to my channel. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.